ಹ್ಞೂ ಕಾಸೆಲ್ಲಿಲ್ಲ. ಹ್ಞೂ ಅವ್ರದ್ದು ಬರ್ತಡೇ ಐತೆ ಅದಕ್ಕೆ. ಇಲ್ಲಿ ಪಿಕ್ಚರ್ ಫ್ಯಾಕ್ಟ್ರಿ ಹತ್ರ ಯಾರ್ದು ಒಬ್ರದ್ದು ಎಮ್ ಎಲ್ ಅವ್ರದ್ದು ಬರ್ತಡೇ ಐತೆ, ನಮ್ಮ ಬಂದಿದ್ದೀವಿ ಅದಕ್ಕೆ.
ಕಣ್ಣಿಗೆ ಸಿಡಿತಣ, ಅದಕ್ಕೆ ಅದನ್ನ ಹತ್ಲೇಬಾರ್ದು.
ಹ್ಞೂ ಏನು ಬೆಳ ಬೆಳಗ್ಗೆ ಕುಡಿಯೋಕೆ ಏನಿದ್ದ? ಹ್ಞೂ ಕಾಸೆಲ್ಲಿಲ್ಲ. ಕಾಸು ಕಾಸೆಲ್ಲಿ ಐತಪ್ಪ? ಕಾಸೆಲ್ಲಿದೆ ಕುಡಿಯೋಕ್ಕೆ? ಹ್ಞೂ
ಅದಕ್ಕೆ ಬರಲ್ಲ ಅವನು.
ಹ್ಞೂ ನಿಂಗೆ ಯಾಕೆ ನಾನು ಅಡ್ಜಸ್ಟ್ ಮಾಡ್ಕೊಡ್ತೀನಿ, ನಿಂಗೆ ಯಾಕೆ ಇವಾಗ? ಜಾಸ್ತಿ ಮತ್ತೆ ಹೆಂಗೆ ಕುಡಿಬೇಕು?
ಚೇರ್ ಚೇರು ಮಜಾ.
ಸಂಬಳ ಆಗ್ತಾನೆ ಅಂದ್ಬಿಟ್ಟು. ಹ್ಞೂ
ಅಣ್ಣ ಈ ಕಡೆ ಈ ಕಡೆ ಈ ಕಡೆ
ಹೇಳ್ಬೇಕು. ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಹಂಗೆ ಸೈಡ್ ಬಣ್ಣ ಸ್ವಲ್ಪ.
ಡಾಕ್ಟರ್ ಕೃಷ್ಣಮೂರ್ತಿಯವರು ನಮ್ಮ ಮಾರ್ಗದರ್ಶಿಗಳು, ಗುರುಗಳು ಆದಂಥ ತಿಮ್ಮರಸಪ್ಪನವರ ಹಿರಿಯ ಪುತ್ರರು. ವೃತ್ತಿಯಲ್ಲಿ ವೈದ್ಯರಾಗಿ ಭಾಳ ಬಡವರ ಸೇವೆಯನ್ನು ಮಾಡ್ತಾ ಒಂದು ಹೆಸರು ಮಾಡ್ತಾ ಇರ್ತಕ್ಕಂಥವ್ರು ಹಾಗೂ ಹಲವಾರು ಅಪಾರವಾದಂಥ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥವ್ರು, ಸ್ನೇಹಿತರ ಒಂದು ಸಮೂಹವನ್ನು ಕಟ್ಕೊಂಡಿರ್ತಕ್ಕಂಥವ್ರು. ಇವತ್ತು ಅವರ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿರೋದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ. ದೇವರು ಅವ್ರಿಗೆ ಆರೋಗ್ಯ, ಆಯಸ್ಸು ಸಂಪತ್ತು ಎಲ್ಲವನ್ನು ಕೊಟ್ಟು ಅವರು ಸಾಮಾಜಿಕವಾದ ಕಾರ್ಯಕ್ರಮಗಳಲ್ಲೂ ಭಾಗವಹಿಸುವಂತಾಗಲಿ, ಅವರ ವೈದ್ಯಕೀಯ ವೃತ್ತಿ ಜೊತೆಗೆ ಸಮಾಜದ ಬಡದ ಬಡ ಜನರ ಸೇವೆ ಮಾಡುವ ಇನ್ನಷ್ಟು ಕಾರ್ಯಕ್ರಮಗಳಲ್ಲಿ ಅವ್ರನ್ನ ತೊಡಗಿಸುವಂಥ ಅವಕಾಶಗಳು ಅವ್ರಿಗೆ ಸಿಗಲಿ. ಈ ತನ್ಮೂಲಕ ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಅವರ ಏನೊಂದು ಸ್ನೇಹಿತ ಸಮುದಾಯ ಇದೆ, ಏನವರ ಒಂದು ಅಭಿಮಾನಿ ಬಳಗ ಇದೆ, ಅವರ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಇವರು ಇನ್ನೂ ಹೆಚ್ಚಿನ ಪ್ರೇರಣೆ ಕೊಡಲಿ ಅಂತ ಹೇಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸರ್, ಅಣ್ಣವ್ರ ಹುಟ್ಟುಹಬ್ಬ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗೂ ಭೀಮೇಶ್ವರ ನಗರದಲ್ಲಿ Madanayakanahalli ಅವ್ರ ಸೇವೆ ತುಂಬ ಅಪಾರ. ಏಕೆಂದರೆ ಇವತ್ತು ಎಷ್ಟೋ ಜನಕ್ಕೆ ಹೆಲ್ಪು ಆಗ್ತಾ ಇದೆ ಅಂದರೆ ಅದು ಕೃಷ್ಣಮೂರ್ತಿ ಅಣ್ಣವ್ರ ಕಡೆಯಿಂದ. ಏಕೆಂದರೆ ದೇವರು ಯಾವಾಗೂ ಅವ್ರಿಗೆ ನೂರು ನೂರು ಕಾಲ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಅದೇ ನಾವು ಕೋರೋದು.
ಸೊ ಸೇವೆ ಬಗ್ಗೆ ಹೇಳೋದಾದ್ರೆ ಏನೇನು ಕಾರ್ಯಕ್ರಮಗಳು ಮಾಡಿರ್ತೀರಿ ಈ ಹಿಂದೆ ಎಲ್ಲ?
ಸರ್, ಆಲ್ಮೋಸ್ಟು ನವಂಬರಲ್ಲಿ ಬಂದಾಗ ಹೆಲ್ತ್ ಕ್ಯಾಂಪು, ಆಮೇಲೆ ಏರಿಯಾದಲ್ಲಿ ಬ್ಲಡ್ ಕ್ಯಾಂಪು, ಅವು ಇವು ಸೇವೆ ತುಂಬಾ ಇದೆ.
ಹ್ಞೂ
ಏಕೆಂದರೆ ಏನಿಲ್ಲ ಅಂದರೂ ಒಂದು ಐನೂರು ಜನಕ್ಕೆ ಕರ್ನಾಟಕ ರಾಜ್ಯೋತ್ಸವದಲ್ಲಿ ಹೆಲ್ತ್ ಚೆಕಪ್ಪು ಫುಲ್ಲು ಟೀಮೇ ಇರುತ್ತೆ.
ಹ್ಞೂ
ಒಂದು ಐವತ್ತರವತ್ತು ಜನ ಡಾಕ್ಟರ್ಸ್ ಇರ್ತಾರೆ, ಎಲ್ಲ ಥರ ಮೆಡಿಸಿನ್ಸ್ ಇರುತ್ತೆ.
ಹ್ಞೂ
ಎಲ್ಲರಿಗೂ ಬಂದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ,
ಹ್ಞೂ ಅನುಕೂಲ ಆಗಿದೆ ಜನಕ್ಕೆ.
ಅನುಕೂಲ ಆಗಿದೆ, ತುಂಬ ಅನುಕೂಲ ಆಗಿದೆ.